ಹಾಯ್, ಹಲೋ, ನಮಸ್ಕಾರ. katha loka YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ನಾನು ಈ ವಿಡಿಯೋದಲ್ಲಿ ಯಾವುದೇ ಸೀರಿಯಲ್ ಸ್ಟೋರಿಯನ್ನು ನಾನು ಹೇಳ್ತಾ ಇಲ್ಲ. ಇಲ್ಲಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬಂದಿರುವಂತಹ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಒಂದು ಕೆಟ್ಟದಾಗಿ ಒಂದು ಟ್ವೀಟನ್ನು ಮಾಡಿದ್ದಾರೆ. ಅದೇನಪ್ಪ ಅಂತ ಅಂದರೆ, ಆರ್ ಸಿ ಬಿ ಫಂಕ್ಷನ್ಗೆ ಇಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ಕರೆಸಿರೋದ್ರಿಂದನೇ ನಮ್ಮ ಈ ಒಂದು ಆರ್ ಸಿ ಬಿ ಕಪ್ಪು ಬರ್ತಾ ಇಲ್ಲ, ನಾವು ಪದೇ ಪದೇ ಸೋಲ್ತಾ ಇದ್ದೀವಿ, ಈ ಥರ ಗಂಡ ಇಲ್ಲದೆ ಇರೋರನ್ನ ಈ ಥರದ ಫಂಕ್ಷನ್ಗೆ ಕರೆಸ್ಬಾರ್ದು ಅಂತ ಅನ್ನುವಂಥದ್ದು ಒಂದನ್ನು ಒಂದು ಏನು ಮಾಹಿತಿ ಸ್ಪ್ರೆಡ್ ಆಗಿದೆ. ಸೊ ಯಾರೋ ಒಂದು ತಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ಅದನ್ನು ಹಾಕಿದ್ದಾರೆ. ಅದು ಬಂದು ಈ ದರ್ಶನ್ ಅವರ ಅಭಿಮಾನಿ ಇರೋ ಅಭಿಮಾನಿ ಅಂದರೆ ದರ್ಶನ್ ಅವರ ಫ್ಯಾನ್ಸ್ ಪೇಜಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ಇದು ತುಂಬ ನ್ಯೂಸ್ ಆಗ್ತಾ ಇದೆ. ಸೊ ಇದರ ಬಗ್ಗೆ ದರ್ಶನ್ ಅವರು ಏನು ಹೇಳಿದ್ದಾರೆ ಅಂತ ಅಂದರೆ, ಯಾರೇ ಆದರೂ ಈ ಥರ ಮಾತಾಡೋದು ತಪ್ಪು. ಸೊ ಇದನ್ನು ಯಾರು ಮಾಡಿದ್ದೀರಾ ಅನ್ನೋದನ್ನು ನಾವು ಇಲ್ಲಿ ಸ್ವಲ್ಪ ಸೈಬರಿಂದ ಕಂಡು ಹಿಡಿದು ಅವ್ರಿಗೆ ಕ್ರಮಬದ್ಧವಾದ ಒಂದು ಶಿಕ್ಷೆಯನ್ನು, ಕ್ರಮಬದ್ಧವಾದ ಒಂದು ಕಾನೂನನ್ನು ಕೈಗೆ ತೊಗೊತೀವಿ ಅಂತ ಸಹ ದರ್ಶನ್ ಅವರು ಹೇಳಿದ್ದಾರೆ. ಸೊ ಏನೇ ಆಗಲಿ ಈ ಥರ ಮಾತಾಡೋದು ತಪ್ಪು. ಮತ್ತೆ ಸಿಗೋಣ ಮುಂದಿನ ವಿಷಯದೊಂದಿಗೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಮತ್ತು ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.